ಸರ್ ನಮಸ್ತೆ. ಈಗ ಏನು ಧರ್ಮಸ್ಥಳದ ಮಂಜುನಾಥನ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಾ ಸರ್ ಇದಕ್ಕೆ? ಈಗ ನೀವು ಹಿಂದೂ
ನಮ್ಮ ತಾಲೂಕಿಂದನೂ ಕೂಡ ಏನು ವಿಶ್ವನಾಥ್ ಅವರು, ಯಲಹಂಕ ವಿಧಾನಸಭಾ ಕ್ಷೇತ್ರ ವಿಶ್ವನಾಥ್ ಅವರು ಹೊರಟ ಮೇಲೆಲ್ಲ ಇಡೀ ರಾಜ್ಯದಲ್ಲಿ ಪ್ರತಿ ಮೂಲೆ ಮೂಲೆಯಿಂದನೂ ಕೂಡ ಧರ್ಮಸ್ಥಳಕ್ಕೆ ಹೋಗಿ ನಾವು ಹಿಂದೂ ಪರ ಇದ್ದೀವಿ, ದೇವಸ್ಥಾನದ ಪರ ಇದ್ದೀವಿ, ಅಲ್ಲಿ ಅಪಪ್ರಚಾರ ಮಾಡಬೇಡಿ ಅಂತ ಎಲ್ಲರೂ ಕೂಡ ಹೋಗಲ್ಲಿ ಜಯಕಾರಕ್ಕೆ ಹೋಗುವಂಥ ಕೆಲಸ ಮಾಡ್ತಾರೆ. ಇಲ್ಲಿ ಯಾವುದೇ ಪಾರ್ಟಿ ಆಗಿರಲಿ, ಅದು JDS, Congress, BJP ಯಾವುದೇ ಆಗಿದ್ರೂ ಕೂಡ ಇಂಥ ಸಮಸ್ಯೆಗಳು ಬಂದಾಗ ಎತ್ತಿಡಿದು ನಮ್ಮ ಧರ್ಮ ಉಳಿಸ್ಬೇಕಾಗಿರ್ತಕ್ಕಂಥ ನಮ್ಮ ಆದ್ಯ ಕರ್ತವ್ಯ. ನಾವು ಇಲ್ಲಿ ಕೇಳೋದಿಷ್ಟೇ, ಅಲ್ಲಿ ಸೌಜನ್ಯ ಆಗಿರ್ತಕ್ಕಂಥ ಅನ್ಯಾಯನ ಬೇಡ ಅಂತ ಯಾರೂ ವಿರೋಧ ಮಾಡ್ಲಿಕ್ಕೆ ಹೋಗ್ತಾ ಇಲ್ಲ. ಇಷ್ಟು ವರ್ಷ ಆದರೂ ಕೂಡ ಯಾಕೆ ಆ ಸೌಜನ್ಯ ಕೇಸ್ನ ಕಂಡುಹಿಡಿಯಕ್ಕಾಗಲಿಲ್ಲ ಸರ್ಕಾರದಿಂದ? ಯಾವುದೇ ಸರ್ಕಾರ ಆಗಿರಲಿ, ಪೊಲೀಸ್ ಇಲಾಖೆಯಿಂದ ಯಾರಾದ್ರೂ ಕೊಲೆ ಮಾಡಿದ್ರು, ಯಾರು ಕೊಲೆ ಆಗಿದ್ದು ಸತ್ಯ, ಬಟ್ ಯಾರು ಕೊಲೆ ಮಾಡಿದ್ರು ಗೊತ್ತಾಗಲಿಲ್ಲ. ಬಟ್ ಅದ್ರ ಜೊತೆಗೆ ಅಲ್ಲಿರ್ತಕ್ಕಂಥ ಧರ್ಮಕ್ಷೇತ್ರ ಇರ್ತಕ್ಕಂಥ ಪವಿತ್ರತೆಯನ್ನು ಅಪವಿತ್ರತೆ ಮಾಡಿ ಅಲ್ಲಿ ಅಪನಂಬಿಕೆ ಮಾಡಬೇಕು ಅಂತ ಕೆಲವು ಜನ ಒಟ್ಟಿರ್ತಕ್ಕಂಥ ಕಿಡಿಗೇಡಿಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗ್ತದೆ ಇವತ್ತು. ಅವನೇನೋ ಯಾರೋ ತಮ್ಮಂದು ಇಲ್ಲೇ ಮುಚ್ಚಿದ್ದೀನಿ, ಹಿಂಗೆ ಮಾಡಿ ಅಂತ ಹೇಳ್ಬಿಟ್ಟು ಏನು ಹೋರಾಟ ಮಾಡ್ತಾವ್ರೆ, ಆತ ಯಾರು, ಯಾರನ್ನ ಮುಚ್ಚಿದ, ಆ ಮುಚ್ಚಕ್ಕೆ ಪ್ರೇರಣೆ ಯಾರು, ಯಾರನ್ನ ಕೊಲೆ ಮಾಡೋಣ ಅಂತಕ್ಕಂಥ ಸಮಾಜಕ್ಕೆ ಗೊತ್ತಾಗಬೇಕು. ಅದು ನಮ್ಮ ಮೂಲ ಉದ್ದೇಶ. ನನ್ನ ಒಂದು ಐತೆ ಭವಿಷ್ಯ ಇದೆಲ್ಲ ಮುಗಿದ ಮೇಲೆ ನಮ್ಮ ತಾಲೂಕಿಂದ ನಾವು ಕೂಡ ಹೋಗೋದ್ರ ಜೊತೆಗೆ ಕಾಶಿ ಯಾತ್ರೆಯಿಂದ ಮತ್ತು ಗಂಗಾಜಲ ತಂದು ಹೆಲಿಕಾಪ್ಟ್ರಲ್ಲಿ ಪೂರ್ತಿ ಧರ್ಮಸ್ಥಳದ ಆಜುಬಾಜು ಇರ್ತಕ್ಕಂಥ ಅಪಪ್ರತನ ಹೋಲಾಡ್ಸೋಕ್ಕೆ ನನ್ನ ಆಸೆ ಐತೆ. ನೋಡೋಣ ಭಗವಂತ ಆಶೀರ್ವಾದ ಹೆಂಗೈತೆ ಅಂತೇಳಿ ಆ ಹೆಲಿಕಾಪ್ಟ್ರಲ್ಲಿ ಹೋಗಿ ಆ ಧರ್ಮಸ್ಥಳ ಸುತ್ತಮುತ್ತ ಇರ್ತ ಎಲ್ಲ ಕ್ಷೇತ್ರದ ಮೇಲೂ ಕೂಡ ಗಂಗಾಜಲ ಹಾಕೋದ್ರ ಮುಖಾಂತರ ಅದು ಪವಿತ್ರತೆ ಮಾಡೋಂಥ ಕೆಲಸ ಖಂಡಿತವಾಗ್ಲೂ ಕೂಡ ಮಾಡ್ತೀವಿ.
Okay, thank
ಒಳ್ಳೇದಾಗಲಿ. ಸಕಲ.
ಬೇಕು.